ವಿಡಿಯೋ ಕೂಡ.
ಅಯ್ಯೋ.
ಅಲ್ಲ, ನೀನೊಂದು ಮಾನ
ರಂಜಿತಕ್ಕ, ಏನ್ ವಿಡಿಯೋ ಬೇಕು? ರಂಜಿತಕ್ಕ, ಏನ್ ವಿಡಿಯೋ ಬೇಕು?
Thank you, thank you.
The music and this one okay na?
ಓಯ್.
Wait, wait. And I'll do collaborate with this. There is no one. It's okay.
It's okay.
Video ಮಾಡಕ್ಕೆ ಬ್ಲಾಗರ್
ಇದೇ ಸಾಂಗ್ ಪ್ಲೇ ಮಾಡಲಿ.
Happy birthday to you. Happy
ಬಾಯಿ ಕಡಿಕೆ.
ಏ ಶ್ರೀಜನ್, ಒಂದು ಗಿಫ್ಟ್ ತೆಗಿ, ಅದು ಬ್ಯಾಗಲ್ಲೇ ಇದೆಯಲ್ಲ.
ಅದು ಅಲ್ಲೋಗಿ ಓಪನ್ ಮಾಡಿ ಅಂದ್ಬಿಡು.
ಇದು cake.
Open, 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 open.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
cake ತಿಂಟ.
ಹಾಂ, ತಿನ್ನು ತಿನ್ನು, ಎಂಜಾಯ್ ಎಂಜಾಯ್.
ನಾನು ಆಕ್ಚುಲಿ ಊಟ ಮಾಡ್ಬೇಕಾದ್ರೆ ಮೆರೀನಾಗ ಫೋನ್ ಮಾಡಿ ಉಗಿಯೋಣ ಅಂತ ಇದ್ದಿದ್ದು.
ಊಟ ಮಾಡ್ಬೇಕಾದ್ರೆ?
ಊಟ ಮಾಡ್ಬೇಕಾದ್ರೆ ನನ್ಗೆ ಮನ್ಸಾಗೋದು.
ನಾನು ಬರಲ್ಲ ಅನ್ಕೊಂಡಿದ್ದೆ.
ಬಿಸಿ ಬಿಸಿಯಲ್ಲಿದ್ರು. ಅದು ಬೇರೆ, ನಾನ್ ಬೇರೆ ಲೇಟ್ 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 ಅಂತ ಹೇಳ್ತಿದ್ದೆ ಅಲ್ವಾ? ಏನು ಡೈಲಾಗ್ ಗೊತ್ತಲ್ಲ. ನೀನು ನೀನು ಬಸ್ಸಲ್ಲಿ ಬರ್ತಿದ್ಯಾ, ನಡ್ಕೊಂಡ್ ಬರ್ತಿದ್ಯಾ? ನಾನು ಹನ್ನೆರಡುವರೆಗೆ ಇಲ್ಲಿದ್ವಲ್ಲ.
ಎಂತ ಮಾಡ್ತೀರಿ ನೀವು?
cake ಅದು ಅಲ್ಲಿ ರೆಡಿ ಮಾಡಿಸ್ಕೊಂಡು ತಗೊಂಡಿದ್ದದು.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
cake ತಿಂಟ.
ಹಾಂ, ತಿನ್ನು ತಿನ್ನು, ಎಂಜಾಯ್ ಎಂಜಾಯ್.
ನಾನು ಆಕ್ಚುಲಿ ಊಟ ಮಾಡ್ಬೇಕಾದ್ರೆ ಮೆರೀನಾಗ ಫೋನ್ ಮಾಡಿ ಉಗಿಯೋಣ ಅಂತ ಇದ್ದಿದ್ದು.
ಊಟ ಮಾಡ್ಬೇಕಾದ್ರೆ?
ಊಟ ಮಾಡ್ಬೇಕಾದ್ರೆ ನನ್ಗೆ ಮನ್ಸಾಗೋದು.
ನಾನು ಬರಲ್ಲ ಅನ್ಕೊಂಡಿದ್ದೆ.
ಬಿಸಿ ಬಿಸಿಯಲ್ಲಿದ್ರು. ಅದು ಬೇರೆ, ನಾನ್ ಬೇರೆ ಲೇಟ್ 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 ಅಂತ ಹೇಳ್ತಿದ್ದೆ ಅಲ್ವಾ? ಏನು ಡೈಲಾಗ್ ಗೊತ್ತಲ್ಲ. ನೀನು ನೀನು ಬಸ್ಸಲ್ಲಿ ಬರ್ತಿದ್ಯಾ, ನಡ್ಕೊಂಡ್ ಬರ್ತಿದ್ಯಾ? ನಾನು ಹನ್ನೆರಡುವರೆಗೆ ಇಲ್ಲಿದ್ವಲ್ಲ.
ಎಂತ ಮಾಡ್ತೀರಿ ನೀವು?
cake ಅದು ಅಲ್ಲಿ ರೆಡಿ ಮಾಡಿಸ್ಕೊಂಡು ತಗೊಂಡಿದ್ದದು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲ್ಗೆ.
ಶಾರ್ಟ್ಸ್ ಗ್ಲಾಸ್ ಅದು.
ಹಾ.
ಇವಳು ಏನಂತಂದವಳು, ಇವಳು ನನ್ಗೆ ಇನ್ನೊಂದು ಮೇಲ್ಗಡೆ ಹಾಕ ತಂದಿರ್ತಾಳೆ.
ಏ ಇಲ್ಲ, ನಾನು ನಿನ್ಗೆ ಇಷ್ಟ ಆಗಿರೋದು ತಂದಿದ್ದೆ.
ಇಲ್ಲ ಇಲ್ಲ, ಅವಳು ನಿನ್ಗೆ ಇಷ್ಟ ಆಗಿರೋ ತಂದಿದ್ದಾಳೆ, ತುಂಬಾ ಇಷ್ಟಪಡೋದು.
ಅವಳಿಗೆ ಹತ್ರವಾಗಿರೋದು ಅಲ್ಲಿ ಕಾಣಿಸ್ತೈತೆ, ಅದಕ್ಕೆ.
ನೋಡಿ, ಹೇಳಿದೆ ಕರೆಕ್ಟಾಗಿ. ಇಲ್ಲ, ಕಾಣಿಸ್ತಿಲ್ಲ.
ಇಲ್ಲ, ಎಲ್ಲಿ ಕಾಣಿಸ್ತದೆ?
ಏ ನೈಸ್.
ತೋರ್ಸು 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 ಈ ಕಡೆಗೆ.
ಕೃಷ್ಣ ಚೆನ್ನಾಗಿದೆ.
ನಂಗೆ ಸೆಕೆ ಆಗ್ತಿದೆ ಆ್ಯಕ್ಚುಲಿ.
ಕವರ್ ಇದೆಯಲ್ಲ,
ಅದು ಸ್ವಲ್ಪ ಸ್ಟಿಚ್ ಮಾಡೋಕ್ಕಿತ್ತು ಕಣೋ. ಏ, ಇದು ಅವತ್ತು ತಗೊಂಡಿದ್ದೆ. ನೀವು ಹೋದ್ರಾ? ನೀವು ಹೋದ್ಮೇಲೆ ನಾನು ಏನು ಮಾಡ್ದಳು? ಇನ್ನೊಂದು ಕಡೆ ನೋಡಿದ್ವಲ್ಲ.
అరే కొంచెం ఇంగ్లీష్లో మాట్లాడండి రా.
ಏ, ಚೆನ್ನಾಗಿದೆ.
ಚೇಂಜ್ ಮಾಡಿ, ಚೇಂಜ್ ಮಾಡಿ ಇವಾಗ.
ಚೇಂಜ್
ಓಕೆ ಗಾಯನ ವೀಕೆಂಡ್ ತುಂಬಾ ಪಾರ್ಟಿ ನಂದು ಜೋಪಾನ.
ತುಂಬಾ ದೊಡ್ಡದಾಗಿಲ್ಲ ನನಗೆ.
ಸೈಜ್ ಇಲ್ಲ ನಿಮ್ಗೆ, ಸೈಜ್ ಸಿಗತ್ತೆ ಇಲ್ಲಿ.
ಕಟ್ಟಾಕಿದೆ.
ನಾವು ಕಿಡ್ಸ್ ಸೆಕ್ಷನ್ ಹೋಗಕ್ಕಾಗಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತಗೊಳ್ಳಿ.
Thank you Deepika.
ಹೆಸರು ಬೇರೆ ಬರ್ದಿದ್ದಾಳೆ, ನೀನು ಕೊಡು, ಗೊತ್ತಾಗಬಾರ್ದು.
A P T tomboy.
ಹೆಸರು ಬರ್ದೋಳ, ಹೆಸರು ಬರ್ದೋಳ.
ಇಲ್ಲ, ಹ್ಯಾಪಿ ಬರ್ಡೇ ಜೆರ್ರಿ ಅಂತ ಬರ್ದಿರೋದು.
ಏನಂತ?
The vlogger.
Jerry Jerry.
Jerry.
ಒಳ್ಳೆ ನಾನು ಟಾಮ್ ಅಂತ ಕರಿತೀರಲ್ಲ, ಅದಕ್ಕೆ.
Ah, the vlogger also.
ಹಾಂ, the blogger.
ಸ್ಪೀಡಾಗಿ ಓಪನ್ ಮಾಡಿ.
ಅಯ್ಯ ಏ ಏ ಏನು ಹಂಗೆ ಕೇಳ್ತಿದ್ಯಾ?
ಎಷ್ಟೊತ್ತು ಕಣೋ ಓಪನ್ ಮಾಡೋಕ್ಕೆ.
ಸುಮ್ಮನಿರಕ್ಕ, ರಾತ್ರಿ ಎಲ್ಲ ಕಷ್ಟಪಟ್ಟು ರೆಡಿ ಮಾಡಿದ್ದೀನಿ.
ಅದಕ್ಕೆ ಗಿಫ್ಟ್ ಪೇಪರೇ ಹಾಕ್ಬಿಡಿ, ಹಂಗೆ ತಗೊಬಂದ್ರಿ.
ಅತ್ತೆಗೆ ಆ ಚಿಕ್ಕದೈತಲ್ಲ, ಅತ್ತೆಗೆ ಫಸ್ಟು.
ಲೆಟ್ರ್ ಗಿಟ್ರ್ ಬರ್ದವಳ ಅಂತ ನನಗೆ.
ಹ್ಞೂ,
ಲಿಟ್ರೇಚರ್ ಲಿಟ್ರೇಚರ್ ಹುಷಾರು.
ಲಿಟ್ರೇಚರ್. ಇದು ಹೆಂಗೋ ಪ್ಲಾಸ್ಟರ್ ಹಾಕೊಳ್ಳೆ ಗೊತ್ತಾಯ್ತಾ?
ನಾನು ಬ್ಲೆಡ್ಡಿಂದ ಕುಯ್ದು ಬರ್ದೀನಿ.
ಎಲ್ಲಿ ತಿಳ್ಕೊಂಡಿದ್ಯಾ ದೋಸೆ?
ಏನಕ್ಕ?
But hen blood, hen blood.
ಏನು? ಹಾಂ, ಮೈ ಬ್ಲೇಡ್.
ಕೈಯಿಂದ.
ಬ್ರೇಸ್ಲೆಟ್.
ಇಲ್ಲಿ.
ನೈಸ್. ಓ
ಅದು ಬರ್ಡೇ ಕೊಟ್ಟಿದ್ದ, ರೆಡಿ ಅಂತ ಕೊಟ್ಟಿದ್ದು.
ಇಲ್ಲ, ಬರ್ಡೇ ಕೊಟ್ಟಿದ್ದು.
Nice.
Nice. ಯಾರೋ ಕೇಳಿದಕ್ಕೆ ಇದು ನನ್ನ ಫ್ರೆಂಡಿಗೆ ಬೇಕು ಅಂತ ಹೇಳ್ಬಿಟ್ಟು ಹೋದ್ರು.
Show show the vlog. Show to the camera.
ಏನು? ಆ ವೈಟ್ ಶೀಟ್ ತಂದು ಅವಳೇ ಮಾಡಿರೋದು.
ನಿನ್ನೆ. Thank you.
ಏ, ಒನ್ ಮೋರ್.
ಇದ್ಯಾರ ಕಡೆಯಿಂದ?
ಅದು ಓಪನ್ ಮಾಡಿ, ನಾನು ಹಾಕ್ತೀನಿ ಕೊಡು. ಯಾರ ಕಡೆಯಿಂದ ಅಂತ ಕೇಳಬೇಡ.
ನಿನ್ನೆ
ತಾಲಿ.
So sweet.
ಕೈಗೆ ಹಾಕ್ತೀನಿ ಫಸ್ಟ್.
ನಂದು ಮದುವೆ ಎಂಗೇಜ್ಮೆಂಟು ಎಲ್ಲ ಗೊತ್ತಾಗ್ತಿದೆ.
ಸೈಜ್ ಗೊತ್ತಿಲ್ಲ ನಂಗೆ,
ಯಾವ್ದೊಂದು ಆಗುತ್ತೆ.
ಪರ್ಫೆಕ್ಟ್.
ನಮ್ಮ ಅಕ್ಕ ನೋಡಿ ಎಷ್ಟು ಕಾಳಜಿ ನನಗೆ, ಯಾರು ಬಿಟ್ಟು ದೃಷ್ಟಿ ಬೀಳ್ಬಾರ್ದು ಅಂತ. ಅಕ್ಕ, thank you.
Non veg ಅಂದ್ರೆ ಏನು ಎರಡು ಲಕ್ಷದಲ್ಲಿ ಹೇಳ್ಬೋದು, ವೆಜ್ ಅಲ್ಲ.
ಅವಳು ಮಾತ್ರ ಬಿಡ್ತಿಲ್ಲ ಅವಳು.
ಅಯ್ಯೋ.
ಅಲ್ಲ, ನೀನೊಂದು ಮಾನ
ರಂಜಿತಕ್ಕ, ಏನ್ ವಿಡಿಯೋ ಬೇಕು? ರಂಜಿತಕ್ಕ, ಏನ್ ವಿಡಿಯೋ ಬೇಕು?
ಸುಮ್ಮನೆ ಎಂ ಬಿ ಬಿ ಎಸ್ ಓದ್ಬೇಕಂದ್ರೆ ಎಷ್ಟು ನಾಲೆಜ್ ಇರಬೇಕು.
ಅಜರ ಅಮರ ಈ ನಮ್ಮ ಸ್ನೇಹವೇ.
ಎಂದು ಹೀಗೆ ಸಿಗುವಂತ ಸರೆ ನೂರು ಜನ್ಮಕ್ಕೊಂದೇ.
Yeah.